ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಸಂಗೀತ ಎಲ್ಲದರಲ್ಲೂ ಸಿದ್ಧಿ ಪಡೆದವರು. ಕಾವ್ಯದ ಪರಿಗೆ ಬೆರಗಾಗಿ ಅದನ್ನು ಇತರರಿಗೆ ಹಂಚಿದವರು. ಸಾಂಸ್ಕೃತಿಕವಾಗಿ ಎಲ್ಲ ಕಲೆಗಳನ್ನು ಬೆಸೆದವರು. ಬಹುಮುಖಿ ವ್ಯಕ್ತಿತ್ವದವರು. ದೊಡ್ಡನಗೌಡರು ಹೇಗೆ ಮಾತಾಡ್ತಾ ಇದ್ರು ಕೇಳಿ ಅವರ ಧ್ವನಿಯನ್ನ.
ನಾನು ಬರೆಯೋ ಹೊತ್ತಿನಲ್ಲಿ ಮೊದಲು ಹಿಂದೆ ಏನೋ ಬರೆದಿದ್ದೆ. ಸ್ವಲ್ಪ ಒಂದು ಪ್ರೌಢ ಸ್ಥಿತಿಗೆ ಬಂದಾಗ ಶಿವನಿನ್ನ ಪಾದವ ನಂಬಿದೆ, ಎನ್ನ ಕಾಯುವ ಭಾರವು ನಿನ್ನದು ಎಂದೇ, ಶಿವ ನಿನ್ನ ಪಾದವ ನಂಬಿದೆ, ಶಿವ ನಿನ್ನ ಪಾದವ ನಂಬಿದೆ. ಶಿರದೊಳು ಗಂಗೆಯ ಧರಿಸಿ ಗಿರಿಜಾತೆಯ ವಾಮಾಂಕ ಭಾಗದೊಳಿರಿಸಿ ಮೆರೆಯುವ ಪರಮೇಶ ಮರಣ ವಿನಾಶ ವರಜೋಳದಾರ ಶಿವಾಸ ರಾಮೇಶ ಶಿವ ನಿನ್ನ ಪಾದವ ನಂಬಿದೆ ನಂಬಿದೆ. ಇದು ಮೊಟ್ಟ ಮೊದಲಿಗೆ ಬರೆದದ್ದು. ಕಾವ್ಯಗಳನ್ನ, ಹಿಂದಿನ ಕಾವ್ಯಗಳನ್ನ ಓದಿದ್ದೇನೆ. ಆ ಕಾವ್ಯಗಳನ್ನ ಓದಿದಾಗ ನನಗೆ ಬಂದ ಸ್ಫುರಣೆಯಲ್ಲಿ ಕೆಲವು ಬರೀತಾ ಬರೀತಾ ಬಹಳ ಸೊಕ್ಕಿನಿಂದ ಬರೆದಂತೆ ಕೆಲವು ಕವನಗಳು ಬಂದವು. ಬಹಳ ದೈನ್ಯತೆಯಿಂದ ಬರೆದಂತೆ ಕವನಗಳು ಬಂದಾಗ ಲೋಕ ಪ್ರವೃತ್ತಿಗಳನ್ನ ನಾನು ವಿಸ್ತಾರ ಮಾಡೋಕೆ ಒಂದೊಂದು ರೀತಿಯಿಂದ ಒಂದೊಂದು ರೀತಿಯಿಂದ ಬಂದರಲ್ಲಿ ನಿಮಗೆ ಸೊಕ್ಕಿನಿಂದ ಬರೆದದ್ದು ಹೇಳಿದರೆ ನೀವೇನು ತಿಳ್ಕೊಂಬೋದಿಲ್ಲಲ್ಲ. ಯಾರ ಹಂಗದೇಕೆಯ ಮಗೆ ಯಾರು ಮುನಿದರೇನು ಕೊನೆಗೆ, ಯಾರ ಹಂಗದೇಕೆಯ ಮಗೆ ಯಾರು ಮುನಿದರೇನು ಕೊನೆಗೆ, ತೋರಿದಂತೆ ತತ್ವವರಿತು ನಗುತ ನಲಿಯುವೆ ನಾ ನೆಗೆದು ಕುಣಿಯುವೆ. ನನಗೆ ಒಂದು ರೀತಿಯಿಂದ ಗುರುಗಳು ಸ್ಮರಣೀಯರಾಗಿರ್ತಕ್ಕಂಥ ಸ್ನೇಹಿತರು ಅಂತಂದೇಳಿ ನಾನು ತಿಳಿದಿದ್ದೀನಿ. ಇತರರು ನಮಗೆ ಕಲಿಸಿಕೊಟ್ಟು, ಅನೇಕ ಜನರೇ ನಮಗೆ ಕಲಿಸಿಕೊಟ್ಟವರು. ಜನರ ಮೇಲೆ ಪ್ರಯೋಗ ಮಾಡಿದಾಗ ನಾಟಕ ಅವರು ಒಪ್ಪಿದರೆ ನಾಟಕ ನಿಜವಾಗಿ ಆಗ್ತದೆ, ಬರೆದಾಕ್ಷಣಕ್ಕೆ ನಾಟಕ ಆಗೋದಿಲ್ಲ ಅನ್ನುವ ಅಭಿಪ್ರಾಯ ನಮ್ಮ ಗುರುಗಳು ತಿಳಿಸಿಕೊಟ್ಟಿದ್ದು. ನನ್ನ ಅಭಿಪ್ರಾಯನೂ ಅದೇ. ಅಂತಿಮ ಸಂದೇಶ ನಾನು ಸತ್ತಾಗ ನನ್ನ ಸಮಾಧಿಯನ್ನ ಕಟ್ಟಬೇಡಿರಿ, ನನ್ನ ಸಮಾಧಿ ಯಾರಿಗೂ ಕಾಣಬಾರದು. ಮಣ್ಣಿನಲ್ಲಿ ಹೂಣಿ ಆ ಮಣ್ಣಿನ ಸಮಾಧಿ ಮೇಲೆ ಒಂದು ಒಳ್ಳೆಯ ಗಿಡವನ್ನು ನೆಟ್ಟು ಅದನ್ನ ಬೆಳೆಸಿರಿ. ಆಮೇಲೆ ಕಟ್ಟೆಯನ್ನ ಕಟ್ಟಿರಿ. ಕಟ್ಟೆ ಅದು ಆ ವೃಕ್ಷ ವ್ಯಾಪಕವಾಗಿ ಬೆಳೆದಾಗ ತಂಪಾದ ನೆರಳು ಅಲ್ಲಿ ಬಂದು ಕೂತುಕೊಂಡಿರುವವರಿಗೆ ತಂಪಾದ ನೆರಳನ್ನು ಕೊಟ್ಟರೆ ನನ್ನ ಆತ್ಮ ಶಾಂತಿಯಾಗಿ, ನಾನು ಎಲ್ಲಿ ಹುಟ್ಟಿದರೂ ನನಗೆ ಆ ಶಾಂತಿ ದೊರೀತಿದೆ ಅಂತಂದೇಳಿ ನಾನು ಬಣ್ಣದ ಬದುಕಿನಲ್ಲಿ ಕೊನೆಯ ಅಂತ್ಯ ಬಯಕೆ ಅಂತಂದೇಳಿ ಹೇಳಿಕೊಂಡಿದ್ದು.
ಹೇಳಿದ್ದೀವಿ. ಹ್ಮ್ ಹ್ಮ್.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.